ಹೀಗೆ ಕನ್ನಡ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಮುಖ್ಯವಾಗುತ್ತೆ ಹೊರತು ನನ್ನ ವೃತ್ತಿ ಮುಖ್ಯ ಆಗೋದಿಲ್ಲ. ನಾನು ಏನು ಹೇಳಬೇಕು ಅನ್ನೋದನ್ನ ನಾಡೋಜ ಮನು ಬಳಗಾರವರು ವಿಸ್ತಾರವಾಗಿ ಸಮಗ್ರವಾಗಿ ಹೇಳಿದ್ದಾರೆ. ಹಾಗೆ ಗೆಳೆಯ NS Sridharamurthy ಯವರು ಮೊದಲಿನಿಂದಲೂ ನನಗೆ ಬೆಂಬಲ ಕೊಟ್ಟು ಈ ಕೃತಿ ರಚನೆಗೆ ಬೇಕಾದಂಥ ಆಹಾರ ಕೊಟ್ಟು ಮಾಡಿರೋಂಥವ್ರು, ಮತ್ತು ಬೆನ್ನುಡಿ ಕೂಡ ಅದಕ್ಕೆ ಬರ್ಕೊಟ್ಟಿದ್ದಾರೆ. ಹೀಗಾಗಿ ಸಮಗ್ರವಾಗಿ ಅವರೆಲ್ಲ ಮಾತಾಡಿರ್ಬೇಕಾದ್ರೆ ಮತ್ತೆ ನಾನು ಭುವನೇಶ್ವರಿ ಬಗ್ಗೆ ಹೇಗಿದು ಮಾಡಿದೆ ಅಂತ ಹೇಳ್ತಾ ಹೋಗೋದು ಅಪ್ರಕೃತ ಅಂತ ನಾನು ಭಾವಿಸ್ತೀನಿ. ಆದರೂ ಒಂದು ವಿಚಾರ ಹೇಳಬೇಕು, ಈ ಕೃತಿ ರಚನೆಗೆ ಅನೇಕರು ಸಹಾಯ ಮಾಡಿದ್ದಾರೆ. ವಿಶೇಷವಾಗಿ ರಾನಂ ಚಂದ್ರಶೇಖರ್ ಅವರು ಮನೆಗೆ ಬಂದು ಚಿದಾನಂದಮೂರ್ತಿಯವರ ಸಂಶೋಧನಾ ಲೇಖನಗಳು, ಗ್ರಂಥಗಳಿದ್ದು ಎಲ್ಲ ಬಂದು ಮನೆಗೆ ಕೊಟ್ಟು ಹೋಗಿ ಡಿಸ್ಕಸ್ ಮಾಡಿ ಹೋಗಿರೋಂಥ ಶ್ರೀಧರಮೂರ್ತಿಯವ್ರ ಬಗ್ಗೆ ಆಗಲೇ ಹೇಳಿದೆ. ಮೊದಲಿನಿಂದಲೂ ಇದಕ್ಕೆ ಪ್ರೇರಣೆ ಕೊಟ್ಟರೆ ಅವರು ಸಮಗ್ರವಾಗಿ ಓದಿದ್ದಾರೆ. ಸಂತೋಷ. ವಸುಂಧರಾ ದೇಸಾಯಿ ಅಂತ ಹೇಳ್ಬಿಟ್ಟು ಬಹುಶಃ ಬಂದಿದ್ದಾರೆ ಅನ್ಸುತ್ತೆ ಇಲ್ಲಿಗೆ, ಬೆಳಗ್ಗೆ ನೋಡಿದೆ. ಹಾಂ, ಅವರು ಕೂಡ ಅನೇಕ ವಿಚಾರಗಳು, ವಿಶೇಷವಾಗಿ ಹಂಪಿ ಇದ್ರ ಬಗ್ಗೆ ಮಾಡಬೇಕಾದ್ರೆ ಅನೇಕ ಗ್ರಂಥಗಳನ್ನು ಕೊಟ್ಟರು. ಕೊಟ್ರೇಶ್ ಜೊತೆ ಡಿಸ್ಕಸ್ ಮಾಡಿದೆ, ಹಾಗೆ ದೇವರಕೊಂಡರೆಡ್ಡಿ ಹಿಸ್ಟಾರಿಯನ್ ಅವ್ರ ಜೊತೆ ಡಿಸ್ಕಸ್ ಮಾಡಿದೆ. ಈ ಇಂಥ ಕೃತಿ ರಚನೆ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಬೇಕು, ಭಯ ಅಂತ ಅಲ್ಲ, ಎಚ್ಚರಿಕೆ ಯಾಕೆ ಅಂತಂದರೆ ಒಂದು ಐತಿಹಾಸಿಕ ವಿಚಾರವನ್ನು ಪ್ರತಿಪಾದನೆ ಮಾಡಬೇಕಾದ್ರಲ್ಲಿ ತಪ್ಪಾಗಬಾರ್ದು. ನನ್ನದೇ ಆದ ತತ್ವಗಳನ್ನ ಅಲ್ಲಿ ಸೇರಿಸ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. ಏನು ಲಭ್ಯ ಮಾಹಿತಿ ಇದೆಯೋ ಅದನ್ನು ಸಹಜವಾಗಿ ಜೋಡಿಸಿ ಅದು ಒಪ್ಪೋ ರೀತಿಯಲ್ಲಿ ನಾವು ಬರಿಬೇಕಾದ್ದು ಒಬ್ಬ ಲೇಖಕನ ಧರ್ಮ. ಎಷ್ಟೋ ಜನ ಕೇಳ್ತಾಯಿದ್ರು, ನೀನು ಒಬ್ಬ ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋದು, ನಿನ್ನ ಒಂದು ಗುರಿ ಸಂಶೋಧನೆ, ಇದೇನು ಸಡನ್ನಾಗಿ ನೀನು ಭುವನೇಶ್ವರಿ ಬಗ್ಗೆ ಬರಿತೀಯಲ್ಲ, ಇದು ಹೇಗೆ ಅಂಥೇಳಿ. ನಾನು ಅಂದ್ಕೊಂಡೆ, ಅದೇನು ಯಾರು ಇಂಥದೇ ಬರೀಬೇಕು ಅಂತ ಏನಿಲ್ಲ, ಆಸಕ್ತಿ ಯಾವ ಕ್ಷೇತ್ರದಲ್ಲಿ ಅದು ಮಾಡ್ಬೋದು. ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಮೂಲತಃ ಎಕ್ಸೈಸ್ ಕಮಿಷನರ್ ಆಗಿದ್ದರು. ಅಂಥ ಬಿಡುವಿಲ್ಲದ ಸಮಯದಲ್ಲೂ ಸಣ್ಣ ಕಥೆಗಳನ್ನು ಬರೆದು ಹೇಗೆ ಸಣ್ಣ ಕಥೆಗಳ ಜನಕ ಅನ್ನಿಸ್ಕೊಂಡ್ರು, ಅದು ಕೇವಲ ಆಸಕ್ತಿ. ನರಸಿಂಹಸ್ವಾಮಿ ಅವರು ಏನಾಗಿದ್ದರು, ಹೌಸಿಂಗ್ ಬೋರ್ಡ್ನಲ್ಲಿ ಇದು ಕೆಲಸದಲ್ಲಿದ್ದರು, ಅವರ ಆಸಕ್ತಿ ಕಾವ್ಯ. ಹೀಗೆ ಕನ್ನಡ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಮುಖ್ಯವಾಗುತ್ತೆ ಹೊರತು ನನ್ನ ವೃತ್ತಿ ಮುಖ್ಯ ಆಗೋದಿಲ್ಲ. ನಮ್ಮ ಗಜಾನನ ಶರ್ಮನೇ ಇದ್ದಾರೆ, ಅವ್ರು ಬೇಸಿಕಲಿ ಇಂಜಿನಿಯರ್. ಅವರು ಅವರು ಮೈಸೂರು ರಾಜರ ಇತಿಹಾಸ ಬರಿಬೇಕಾದ್ರೆ ಎಷ್ಟರ ಮಟ್ಟಿಗೆ ಮತ್ತೆ ಮತ್ತೆ ಓದಬೇಕು ಅನ್ನೋ ಥರ ಅಂಕಿತಾನೇ ಪ್ರಕಾಶನ ಮಾಡಿದೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ತಾಯಿಯ ಬಗ್ಗೆ ಬರೆದಂಥ ಪುಸ್ತಕನ. ಹೀಗಾಗಿ ಆಸಕ್ತಿ ಮುಖ್ಯ ಆಗುತ್ತೆ ಹೊರತುನ ನೀನು ಯಾಕೆ ಇದು ಬರೆದೆ, ನಾನು ಯಾಕೆ ಅದು ಬರೆದೆ ಅಲ್ವೇ ಅಲ್ಲ, ಅದು ಮುಖ್ಯ ಆಗೋದಿಲ್ಲ.
ರಾನಂ ಚಂದ್ರಶೇಖರ್ ಇದ್ದಾರೆ, ಭಾಳ ಸಂತೋಷ ಆಯಿತು. ಅವರು ಕನ್ನಡ ಬಾವುಟದ ಬಗ್ಗೆ ಅವರು ಬರೆದ ಲೇಖನವೊಂದನ್ನೇ ಬಳಸ್ಕೊಂಡೆ. ಯಾತಕ್ಕೆ ಅಂತಂದರೆ ಕನ್ನಡ ಬಾವುಟ ಮತ್ತು ಕನ್ನಡ ಪ್ರಜ್ಞೆ ಭುವನೇಶ್ವರಿ ಒಟ್ಟೊಟ್ಟಿಗೆ ಹೋಗುವಂಥ ಇದು. ಹೀಗಾಗಿ ಇಡೀ ಲೇಖನ ಅವರು ಬಳಸ್ಕೊಳ್ಳೋದಕ್ಕೆ ಅನುಮತಿ ಕೊಟ್ಟರು, ಅದನ್ನು ದಾಖಲಿಸಿದ್ದೀನಿ ಅವರ ಹೆಸರಲ್ಲೇ. ಭಾಳ ಮುಖ್ಯವಾಗಿ ಒಂದು ಐತಿಹ್ಯದ ಮೂಲಕವೇ ಒಬ್ಬಳು ದೇವಿ ಹೇಗೆ ಪ್ರತ್ಯಕ್ಷ ಆಗ್ತಾಳೆ, ಪ್ರತ್ಯಕ್ಷ ಆಗ್ತಾಳೆ ಅನ್ನೋದಕ್ಕಿಂತ ಪ್ರಸ್ತುತ ಆಗ್ತಾಳೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ನಮ್ಮಲ್ಲಿ ಹಂಪಿ ವಿಚಾರ ತಗೊಂಡ್ರೆ ಕೃಷ್ಣದೇವರಾಯನ ಆಡಳಿತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸಮಗ್ರವಾಗಿ ಆತನೇ ಇಡೀ ವಿಜಯನಗರ ಸಾಮ್ರಾಜ್ಯದಲ್ಲಿ ಹೆಚ್ಚಿಗೆ ಪ್ರಬುದ್ಧಮನ್ನಾಗಿ ನಮ್ಮ ಕಣ್ಣಿಗೆ ಕಾಣುವಂಥದ್ದು. ಮುಖ್ಯವಾಗಿ ಏನಂತಂದರೆ ಭುವನೇಶ್ವರಿಯನ್ನು ಆರಾಧನೆ ಮಾಡಿದ್ರು ವಿದ್ಯಾರಣ್ಯರು ಅಂತ ಪ್ರತಿಯೊಬ್ಬರು ಓದಿರ್ತಾರೆ. ಅದು ವಾಸ್ತವವಾಗಿ ಅದು ನೋಡಿದ್ರೆ ಅದು ಐತಿಹ್ಯದ ಮೂಲಕನೇ ಬಂದಿದೆ. ಅನೇಕ ಗ್ರಂಥಗಳು ನಾನು ನೋಡಿದೆ, ಅನೇಕ ಶಾಸ್ತ್ರಗಳ ಬಗ್ಗೆ ಡಿಸ್ಕಸ್ ಮಾಡಿದೆ, ಅದು ಕೇವಲ ಐತಿಹ್ಯವಾಗಿ ಉಳಿದಿದೆ. ಇರಲಿ, ಐತಿಹ್ಯ ಕೂಡ ಬೇರೆ ಮೂಲ ಇಲ್ಲದಾಗ ಚರಿತ್ರೆ ಒಂದು ಭಾಗವಾಗುತ್ತೆ ಅಂತ ಬಿಟ್ಟು ಇತಿಹಾಸಕಾರರೇ ಭಾವಿಸ್ತಾರೆ. ಅದರಿಂದ ಅದೇನು ತಪ್ಪೇನಿಲ್ಲ. ಅದೇ ಐತಿಹ್ಯನ ತಾಂಡು, ಯಾಕೆಂತಂದರೆ ವಿಜಯನಗರ ಸಾಮ್ರಾಜ್ಯ ತುಂಬ ಭವ್ಯವಾಗಿ ಬಾಳಿದಂಥ ಸಾಮ್ರಾಜ್ಯ. ಅಲ್ಲಿ ಭುವನೇಶ್ವರಿಗೆ ಪ್ರಾಶಸ್ತ್ಯ ಇತ್ತು, ವಿದ್ಯಾರಣ್ಯ ಪ್ರಾಶಸ್ತ್ಯ ಇತ್ತು. ಹೀಗಾಗಿ ಅದು ಕರ್ನಾಟಕದ ರಾಜಧಾನಿ ಆಗಿತ್ತು. ಕರ್ನಾಟಕ ರಾಜಧಾನಿ ಅಂತಲೇ ಹೇಳ್ಕೊಳ್ತಾರೆ, ಕರ್ನಾಟಕದ ಚಕ್ರವರ್ತಿಗಳು ಅಂತಲೇ. ಹೀಗಾಗಿ ಇವತ್ತು ನಾವು ನಾಡದೇವತೆ ಅಂತ ಸ್ವೀಕರಿಸಿದ್ರೆ ಅದು ಅತ್ಯಂತ ಸಹಜವಾಗೇ ಇದೆ. ಇಲ್ಲಿ ಒಂದು ವಿಚಾರ ನಿಮಗೆ ಸ್ಪಷ್ಟಪಡಿಸೋಕ್ಕೆ ಇಷ್ಟಪಡ್ತೀನಿ. ಅನೇಕ ಮಾಧ್ಯಮಗಳಲ್ಲಿ, ವಿಶೇಷವಾಗಿ ಮುದ್ರಣ ಮಾಧ್ಯಮದಲ್ಲಿ, ಕರ್ನಾಟಕದ ಏಕೈಕ ಭುವನೇಶ್ವರಿ ದೇವಾಲಯ ನಮ್ಮ ಇದರ ಸಿದ್ದಾಪುರದ ಹತ್ರ ಇದೆ ಅಂತ ಹೇಳ್ಬಿಟ್ಟು, ಭುವನಗಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ವಾಸ್ತವವಾಗಿ ಅದ್ರ ಚರಿತ್ರೆ ಎಲ್ಲ ನೋಡಿದೆ, ಮತ್ತು ವಿದ್ವಾಂಸರ ಜೊತೆ ಡಿಸ್ಕಸ್ ಮಾಡಿದೆ, ಎಲ್ಲ ನೋಡಿದ್ರೆ ಭುವನೇಶ್ವರಿ ಅದು ಕದಂಬರ ಕಾಲದ್ದಲ್ಲ. ಅದು ಸುಮ್ಮನೆ ಕದಂಬರು ರಾಜಮನೆತನದ ಒಂದು ದೇವತೆ ಆಗಿದ್ಲು ಅಂತ ಎಲ್ಲೂ ಕೂಡ ಕದಂಬರು ಭುವನೇಶ್ವರಿ ಪೂಜೆ ಮಾಡಿದ್ದು ಎಲ್ಲೂ ಬರಲ್ಲ. ಶಾಸ್ತ್ರದ್ದು ಬಾರಾ ಗೋಪಾಲ್ ಅವ್ರು ಬರೆದ ಎಲ್ಲ ಶಾಸ್ತ್ರಗಳ ಪಟ್ಟಿಯನ್ನು ಓದಿದೆ, ಖಂಡಿತ ಅದರಲ್ಲೆಲ್ಲೂ ಕೂಡ ಅದು ಮೆನ್ಷನ್ ಮಾಡಿಲ್ಲ. ಅವರು ಈಶ್ವರನ ಆರಾಧಕರು ಕದಂಬರು, ಭುವನೇಶ್ವರಿ ಆರಾಧಕರಲ್ಲ. ಮತ್ತು ಬಾರ್ಕೂರಿನಲ್ಲಿ ಭುವನೇಶ್ವರಿ ಇದೆ. ಇಂದಿರಾ ಹೆಗ್ಡೆಯವ್ರದ್ದು ನಾನು ಓದಿದಾದ್ಮೇಲೆ ಮತ್ತೆ ಕಣ್ತೆರೆತು ನನಗೆ ಇನ್ನೆಲ್ಲಿದೆ ಅಂತ ನೋಡಿದಾಗ, ಬಾರ್ಕೂರು ಸಾಮ್ರಾಜ್ಯ ತುಂಬ ದೊಡ್ಡ ಸಾಮ್ರಾಜ್ಯ, ಸುಮಾರು ನಾನ್ನೂರು ವರ್ಷಗಳ ಚರಿತ್ರೆ ಅಂತ ಸಾಮ್ರಾಜ್ಯ, ತುಳುವರ ರಾಜಧಾನಿ ಆಗಿದ್ದಂಥ ಜಾಗ, ಅನೇಕ ರಾಜರು ಅಲ್ಲಿ ಆಳಿದ್ದು ಉಂಟು. ಆಗ ಅಲ್ಲಿ ಬಾರ್ಕೂರಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಭುವನೇಶ್ವರಿದೊಂದು ಇದೆ. ಇವಾಗಲೂ ಕೂಡ ಹವ್ಯಕರಲ್ಲಿ ಅರ್ಚಕರಾಗಿದ್ದಾರೆ. ಅಲ್ಲಿ ಪ್ರತಿ ವರ್ಷ ಭುವನೇಶ್ವರಿಗೂ ಈಶ್ವರನಿಗೂ ಮದುವೆ ಮಾಡಿಸೋಂಥ ಒಂದು ಪದ್ಧತಿ ಇದೆ.
ಆಗ ಇದೆಲ್ಲ ತುಂಬ ನನಗೆ ಕುತೂಹಲ ಕೇಳ್ತು. ವಿಜ್ಞಾನ ಅಂತಂದರೆ ಕ್ರಮಬದ್ಧವಾಗಿ ಚಿಂತನೆ ಮಾಡೋದು ವಿಜ್ಞಾನ. ಆ ಕ್ರಮಬದ್ಧದ ಅಧ್ಯಯನ ಇಲ್ಲಿಗೂ ಅನ್ವಯಿಸ್ಬೋದು, ಏನು ತಪ್ಪಿಲ್ಲ ಇದು. ನಾನು ನಂಬ್ತೀನಿ ಎಲ್ಲ ದೈವನ ಅಥವಾ ಭುವನೇಶ್ವರಿಗೆ ಚತುರ್ಭುಜೆ ಅಂತ ಇದು ಮಾಡ್ತಾರೆ, ಅದೆಲ್ಲ ನಾವು ಕೇವಲ ಒಂದು ನಾವು ಪ್ರೀತಿಗೆ, ಒಂದು ಆಕೆಗೆ ಅಧಿಕ ಶಕ್ತಿ ಇತ್ತು ಒಂದು ದೇವತೆ ಅನ್ನೋದಕ್ಕೆ ನಾವು ಮಾಡ್ಕೊಂಡ್ರೆ ಕಲ್ಪನೆ ಅದನ್ನು ಹಾಗೆ ಉಳಿಸ್ಕೊಂಡಿದೆ. ಆದರೆ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದ್ರಲ್ಲ ನಮ್ಮ ವಿಧಾನಸೌಧದ ಪಶ್ಚಿಮ ಭಾಗದಲ್ಲಿ, ಆ ಭುವನೇಶ್ವರಿ ಇರೋದು ಎರಡೇ ಕೈ, ಎರಡೇ ಕೈ ಕೊಟ್ಟಿದ್ದಾರೆ. ಯಾಕೆಂದರೆ ವಾಸ್ತವತೆಗೆ ಹತ್ತಿರ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಮಾಡಿದ್ವಿ ಅಂತ ಹೇಳಿದರು. ಭಾಳ ಕನಸಾಗಿತ್ತು ಅದು. ನಮ್ಮ ಆಲೂರು ವೆಂಕಟರಾಯರ ಕನಸು ಕೂಡ ಅದೇ ಆಗಿತ್ತು. ಇಡೀ ಕರ್ನಾಟಕದಲ್ಲಿ ಭುವನೇಶ್ವರಿ ಬಗ್ಗೆ ಸ್ವಲ್ಪ ಹೆಚ್ಚು ಅವರು ಪ್ರಚಾರಕ್ಕೆ ತಂದರು ಆಲೂರು ವೆಂಕಟರಾಯರು. ಹೀಗಾಗಿ ಅವ್ರನ್ನ ಕನ್ನಡದ ಕುಲಪುರೋಹಿತ ಅಂತ ಹೆಸರು ಕೊಟ್ಟಿದ್ದೆ ಅಲ್ಲಿ ನಮ್ಮ ಇದರಲ್ಲಿ ಹಂಪಿನಲ್ಲಿ ಅವರು ಏಕೀಕರಣ ಸಮಯದಲ್ಲಿ ತಗೊಂಡಂಥ ನಿರ್ಣಯಗಳು, ಮಾಡಿದಂಥ ಕ್ರಮಗಳು ಇವನ್ನೆಲ್ಲ ಆಧರಿಸಿ ಇದು ಮಾಡಿದ್ರು. ಸಮಗ್ರವಾಗಿ ಇದನ್ನು ಒಂದು ವಿಕಾಸದ ಹಂತದಲ್ಲಿ ತಂದು ನಿಲ್ಲಿಸಿದ್ದೀನಿ. ಎಲ್ಲಿ ಅಂತಂದರೆ ಬ್ರಹ್ಮಾಂಡ ಪುರಾಣದಿಂದ ಹಿಡಿದು, ಸ್ಕಾಂದ ಪುರಾಣದಿಂದ ಹಿಡಿದು, ಲಲಿತಾ ಸಹಸ್ರನಾಮದಿಂದ ಹಿಡಿದು ಕೊನೆಗೆ ಈ ಸರ್ಕಾರ ಭುವನೇಶ್ವರಿಯ ಪುತ್ಥಳಿಯನ್ನು ಸ್ಥಾಪಿಸೋರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಕೂಡ ಸ್ಥಾಪನೆ ಮಾಡಿದೆ. ಸೊಗಸಾಗಿ ನಮ್ಮ ಶ್ರೀಧರ ಮೂರ್ತಿಗಳು ಒಳ್ಳೆ ಚಿಕ್ಕ ಲೇಖನ ಆದರೂ ಕೂಡ ಸಮಗ್ರವಾಗಿ ಅದರಲ್ಲಿ ದರ್ಶನ ಕೊಟ್ಟಿದ್ದಾರೆ ಭುವನೇಶ್ವರಿ ಬಗ್ಗೆ. ಆವಾಗಲೇ ನನಗೆ ಗೊತ್ತಾಯಿತು ಮೈಸೂರು ಮಹಾರಾಜರು ಮತ್ತು ಮುತ್ತಯ್ಯ ಭಾಗ ಭಾಗವತರಲ್ಲ, ಮುತ್ತಯ್ಯ ಭಾಗವತ ಅವರು ಇದು ಬ ಭುವನೇಶ್ವರಿ ಬಗ್ಗೆ ಬರೆದ್ರಿ ಅಂತ ಗೊತ್ತಿರಲಿಲ್ಲ. ಆಮೇಲೆ ಮೇಲ್ಕೋಟೆಯಲ್ಲಿ ಭುವನೇಶ್ವರಿ ಅಂತ ಒಂದು ಮಂಟಪನೇ ಸ್ಥಾಪನೆ ಮಾಡಿದ್ದಾರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಭಾಳ ಜನಕ್ಕೆ ಗೊತ್ತಿಲ್ಲ ಅದು. ಮೈಸೂರು ಅರಮನೆಗೆ ಹೋದರೆ ಎಡಗಡೆ ಮೊದಲು ಸಿಕ್ಕದೆ ಭುವನೇಶ್ವರಿ ದೇವಸ್ಥಾನ. ಈಗ ಇಂಥವನ್ನೆಲ್ಲ ಅಧ್ಯಯನ ಮಾಡೋದಕ್ಕೆ ಅಥವಾ ಕರ್ನಾಟಕದ ಚರಿತ್ರೆಯ ಪುನರ್ಮನನ ಮಾಡ್ಕೊಳ್ಳೋದಕ್ಕೆ ನನಗೆ ಇದು ಒಂದು ಒಳ್ಳೆಯ ಅವಕಾಶ ಆಯಿತು. ನವೆಂಬರ್ ಕನ್ನಡಿಗರು ಅಂತ ಅನ್ನಿಸ್ಕೋಬಾರ್ದು, ಹಾಗಾದರೆ ಏನು ಪ್ರಯೋಜನ ಆಗಲ್ಲ. ಇಡೀ ಭುವನೇಶ್ವರಿ ನಾಡದೇವತೆ ಅಂದಮೇಲೆ ಸದಾ ನಮ್ಮಲ್ಲಿ ಅದ್ರ ಬಗ್ಗೆ ಒಂದು ಅಧ್ಯಯನ ಇರಬೇಕಾಗತ್ತೆ ಅನ್ನೋ ದೃಷ್ಟಿಯಿಂದನ ಹೇಳಿದಾಗ ನಮ್ಮ ಶ್ರೀಧರ ಮೂರ್ತಿಯವ್ರು ಬೆಂಬಲ ಕೊಟ್ಟರು, ಇಲ್ಲ ಇಂಥ ಕೃತಿ ಬಂದಿಲ್ಲ. ರಾನಮ್ಮ ಚಂದ್ರಶೇಖರ್ ಹೇಳಿದ್ರು, ಇಲ್ಲ ಮೊದಲನೇ ಬಾರಿಗೆ ಸಮಗ್ರವಾಗಿ ಲೇಖನ ರೂಪದಲ್ಲಿ ಬರ್ತಾಯಿತ್ತು, ಸಮಗ್ರವಾಗಿ ಭುವನೇಶ್ವರಿ ಬಗ್ಗೆ ಒಂದು ಪರಿಕಲ್ಪನೆ ಈ ಮೂಲಕ ಬರುತ್ತೆ ಮಾಡು ಅಂತ ಆ ಧೈರ್ಯದ ಮೇಲೆ ಮಾಡಿದೆ. ಪ್ರಕಾಶ್ ಕಂಬತ್ತಳ್ಳಿಯವರು, ಪ್ರಭಾ ಅವರು ತಕ್ಷಣ ಒಪ್ಕೊಂಡ್ರು, ನಾವು ಪಬ್ಲಿಷ್ ಮಾಡ್ತೀವಿ ಅಂತ. ಜೊತೆಗೆ ಒಂದು ವಿಶೇಷ ಅಂತಂದರೆ ಅಂಕಿತಾ ಪುಸ್ತಕದ್ದು ಅವ್ರ ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಸ್ಕ್ರಿಪ್ಟ್ ನೋಡ್ತಾರೆ. ಹೀಗಾಗಿ ತಪ್ಪುಗಳಿರೋದು ತುಂಬ ತುಂಬ ಅಪರೂಪ. ಆ ಒಂದು ತನ್ಮಯತೆ, ಡೆಡಿಕೇಶನ್ ಅವರಿಬ್ಬರಲ್ಲೂ ಇದೆ. ಮತ್ತು ನಾನು ಹೇಳಲೇಬೇಕಾದ್ದು, ಇದು ನನ್ನ ಸ್ವಂತದ ವಿಚಾರ. ನನ್ನ ಪತ್ನಿ ಅನ್ನಪೂರ್ಣ ನೂರ ಹತ್ತು ಪುಸ್ತಕಗಳು ನಂದನ್ನು ಟೈಪ್ ಮಾಡಿದಾಗ, ಭುವನೇಶ್ವರಿನ ಟೈಪ್ ಮಾಡಿದವು ಕೂಡ ಆಗ ಆಕೆನೇ.
ಹೀಗಾಗಿ ಬಹುಶಃ ಇವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಓದಿ. ಇದು ಬಹುಶಃ ಭುವನೇಶ್ವರಿಯ ಬಗ್ಗೆ ಸಕಲ ನೀವು ಏನೇನು ನಿರೀಕ್ಷಣೆ ಮಾಡ್ತೀರಿ ಅಷ್ಟು ಮಾಹಿತಿ ಇದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಕರ್ನಾಟಕದ ಆಚೆಗೂ ಭುವನೇಶ್ವರಿ ಇದೆ, ಮಧ್ಯಪ್ರದೇಶದಲ್ಲಿದೆ. ಕಾಮಾಖ್ಯ ಟೆಂಪಲ್ ಅಂತ ಇದೆ, ನಿಮಗೆ ಗೊತ್ತಿರಬೇಕು, ಅಸ್ಸಾಂನಲ್ಲಿ. ಆ ಕಾಮಾಖ್ಯ ಟೆಂಪಲ್ ಆವರಣದಿಂದ ಆಚೆ ಹೋದರೆ ಒಂದು ನಾಲ್ಕು ಕಿಲೋಮೀಟ್ರು ಅಲ್ಲೂ ಕೂಡ ಭುವನೇಶ್ವರಿ ಇದೆ. ಪಶ್ಚಿಮ ಬಂಗಾಳದಲ್ಲಿದೆ, ಕೆನಡಾದಲ್ಲಿ ಇತ್ತೀಚೆಗೆ ಸ್ಥಾಪನೆ ಮಾಡಿದರೆ, ಕೇರಳದಲ್ಲಿ ಅತ್ಯಧಿಕ ಭುವನೇಶ್ವರಿ ದೇವಸ್ಥಾನಗಳಿವೆ, ತಮಿಳುನಾಡಿನಲ್ಲಿದೆ ಮತ್ತು ಆಂಧ್ರ ಪ್ರದೇಶದಲ್ಲಿದೆ. ಹೀಗಾಗಿ ನಾವು ಕನ್ನಡಿಗರ ಒಂದು ನಾಡದೇವತೆ ಅಂತ ಯಾಕಂತೀವಿ ಅಂದರೆ, ಮುಖ್ಯವಾಗಿ ಹಂಪಿನಲ್ಲಿ ವಿದ್ಯಾರಣ್ಯರು ಭುವನೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಮಳೆ ಸುರಿಸಿದ್ರು ಚಿನ್ನದ್ದು ಅಂತೇಳಿ. ಅದು ಬಿಡಿ, ಅದು ಐತಿಹ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಚಿದಾನಂದಮೂರ್ತಿಗಳು ಹೇಳೋ ಪ್ರಕಾರ ಅಲ್ಲಿ ಒಂದು ದೇವಸ್ಥಾನಕ್ಕೆ, ವಿರೂಪಾಕ್ಷ ದೇವಸ್ಥಾನಕ್ಕೆ ಏನು ಸಂಪತ್ತು ಬರ್ತಾಯಿತ್ತೋ ಆ ಸಂಪತ್ತನ್ನು ಬಳಸಿ ಅಕ್ಕಬುಕ್ಕರು ಇದನ್ನು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡೋದಂತ ಆ ಅರ್ಥದಲ್ಲಿ ತಗೋಬೇಕು. ಚಿನ್ನದ ಮಳೆ ಬರೋದಿಲ್ಲ, ಸಾಧ್ಯ ಇಲ್ಲ. ಆಗ ಅವೆಲ್ಲ ಕೇವಲ ಒಂದು ನಮ್ಮ ಆಸೆ ಅಷ್ಟೇ. ಬಟ್ ಆ ಐತಿಹ್ಯ ಜನಮನಸ್ಸಲ್ಲಿ ನಿಂತ್ಕೊಂಡ್ಬಿಟ್ಟಿದೆ. ಹೀಗಾಗಿ ಅದನ್ನೊಂದು ಕಥೆ ಅಂತ ತಗೊಂಡು ಆಕೆಯ ಕೃಪಾ ಕಟಾಕ್ಷದಿಂದ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಆಯಿತು ಅಂತ ಭಾವಿಸಿದ್ರೆ ಸಾಕಷ್ಟು. ಇಷ್ಟು ಹೇಳಿ ನಾನು ನಿಲ್ಲಿಸ್ತೀನಿ, ಯಾಕೆಂತಂದರೆ ಇನ್ನೂ ಮಾತಾಡೋರಿದ್ದಾರೆ, ಸಮಯ ಜಾಸ್ತಿ ಇದೆ. ತುಂಬ ಸಂತೋಷ ಆಗುತ್ತೆ ನೋಡಿ, ಇಷ್ಟೆಲ್ಲ ವಿದ್ಯುತ್ ವ್ಯತ್ಯಯ ಆದರೂ ಕೂಡ ಇಡೀ ಹಾಲ್ ಭರ್ತಿಯಾಗಿದೆ, ಯಾರೂ ಹೋಗಿಲ್ಲ. ಒಳ್ಳೆ ಸೊಗಸಾದ ಭಾವಗೀತೆ ಆಡಿದ್ರು, ಮಧ್ಯೆ ಗ್ಯಾಪ್ಗೆ ಅಂತೇಳಿ, ಅದು ಚೆನ್ನಾಗಿತ್ತದು. ಜನ ಆಸಕ್ತರಾಗಿದ್ದಾರೆ. ಅಂದರೆ ಅಂಕಿತ ಒಂದು ಗುಣಮಟ್ಟದ ಪುಸ್ತಕಗಳನ್ನ ತರುತ್ತೆ, ಅದು ಪ್ರತಿಯೊಬ್ಬರಿಗೂ ಗೊತ್ತೆ, ನಮ್ಮ ನಿರೀಕ್ಷಣೆ ಕೂಡ ಅದೇ. ಹೀಗಾಗಿ ಶುಭ ಆಗಲಿ, ನಮಸ್ಕಾರ.